ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ನಾನು ಇವತ್ತು ಹೆಲ್ತಿಯಾದ ಒಂದು ಬಾದಾಮ್ ಪೌಡ್ರ್ ಮಾಡಿ ತೋರಿಸ್ತಾ ಇದ್ದೀನಿ. ನಾವು ಅಂಗಡೀಲಿ ತಗೊಳ್ಳೋ ಬದಲು ಈ ಥರ ಮನೆಯಲ್ಲೇ ಮಾಡ್ಕೊಂಡ್ರೆ ಹೆಲ್ತ್ಗೂ ಕೂಡ ಒಳ್ಳೆಯದು. ಜಸ್ಟ್ ಬಾದಾಮಿಯಿಂದನೇ ಮಾಡೋಂಥ ಪೌಡ್ರ್ ಇದು, ಬಾದಾಮ್ ಪೌಡ್ರು ಅಂತ. ಅಂಗಡೀಲಿ ಇಷ್ಟು ಕ್ವಾಲಿಟಿಲೂ ಸಿಕ್ಕಲ್ಲ, ಕ್ವಾಂಟಿಟಿಲೂ ಸಿಕ್ಕಲ್ಲ. ಆದರೆ ಮನೇಲೇ ಬೇಗ ಈಸಿಯಾಗಿ ಮಾಡ್ಕೋಬೋದು. ಬನ್ನಿ ಇವಾಗ ಯಾವ ಥರ ಮಾಡೋದು ಅಂತ ನೋಡೋಣ. ನಾನು ಮೊದಲಿಗೆ ಈಗ ಒಂದು ಪ್ಯಾನ್ಗೆ ನೂರೈವತ್ತು ಗ್ರಾಮಷ್ಟು ಬಾದಾಮಿನ ಹಾಕ್ತಾಯಿದ್ದೀನಿ. ಒಂದು ಐವತ್ತು ಗ್ರಾಮ್ ಗೋ ಗೋಡಂಬಿ ಹಾಕ್ತಾಯಿದ್ದೀನಿ. ನಾನು ತೂಕದ ಲೆಕ್ಕದಲ್ಲಿ ನೂರೈವತ್ತು ಗ್ರಾಮ್ ತಗೊಂಡಿದ್ದೀನಿ. ಇಲ್ಲ ನೀವು ಮೆಜರ್ ಮಾಡೋದಾದರೆ ಒಂದು ಕಪ್ ಅಳತೆಯಲ್ಲಿ ತಗೋಬೋದು. ನೋಡಿ, ಇವಾಗ ನಾನು ಎರಡನ್ನೂ ಹಾಕಿ ಕಮ್ಮಿ ಫ್ಲೇಮಲ್ಲೇ ಒಂದು ಹದಿನೈದು ನಿಮಿಷ ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ಇದು ಚೆನ್ನಾಗಿ ಒಳಗೆಲ್ಲ ಫ್ರೈ ಆಗಬೇಕು ಅಂದರೆ ಇದು ಕಮ್ಮಿ ಫ್ಲೇಮಲ್ಲಿ ಇಟ್ಟು ಫ್ರೈ ಮಾಡ್ಕೋಬೇಕು, ಹೈ ಫ್ಲೇಮಲ್ಲಿ ಇಟ್ಟು ಮಾಡ್ಕೋಬೇಡಿ. ನಾನು ಚೆನ್ನಾಗಿ ಫ್ರೈ ಮಾಡ್ಕೊತಾ ಇದ್ದೀನಿ ನೋಡಿ. ಮಿನಿಮಮ್ ನಾನು ಹದಿನೈದು ನಿಮಿಷ ಮಾಡಿದ್ದೀನಿ ನೋಡಿ. ಈ ಥರ ಚೆನ್ನಾಗಿ ಫ್ರೈ ಮಾಡ್ಕೊಂಡು ನಾವು ಮುಟ್ಟಿದ್ರೆ ಇದು ಕೈ ಸುಡಬೇಕು, ಅಷ್ಟು ಬಿಸಿ ಮಾಡ್ಕೋಬೇಕು. ನೋಡಿ, ಇವಾಗ ಕಲರೆಲ್ಲ ಚೇಂಜ್ ಆಗಿದೆ. ಇವಾಗ ನಾನು ಇದನ್ನು ಸೈಡ್ಗೆ ಎತ್ತಿಟ್ಕೊತೀನಿ. ಬಿಸಿ ಫುಲ್ ತಣ್ಣಗಾಗಬೇಕು, ಇದು ಕಂಪ್ಲೀಟ್ ತಣ್ಣಗಾಗಬೇಕು. ನೋಡಿ, ನಾನು ಇವಾಗ ಮುಟ್ಟಿ ತೋರಿಸ್ತೀನಿ. ಇಷ್ಟು ಹಿಡ್ಕೊಳಕ್ಕಾಗ್ಬಾರ್ದು, ಅಷ್ಟು ಬಿಸಿ ಇರಬೇಕು. ಇದನ್ನು ಇವಾಗ ನಾನು ಸೈಡ್ಗೆ ಎತ್ತಿಟ್ಕೊಂಡು ಚೆನ್ನಾಗಿ ಆರಕ್ಬಿಟ್ಟಿದ್ದೀನಿ. ನಾನು ಸ್ಟವ್ ಎಲ್ಲ ಆಫ್ ಮಾಡಿ ಇದು ಆರದ್ಮೇಲೆ ಇವಾಗ ಕಂಪ್ಲೀಟ್ ಉಗುರು ಬೆಚ್ಚಗೂ ಸುಧಾ ಇರಬಾರ್ದು, ಅವಾಗ ನೈಸ್ ಪೌಡ್ರ್ ಆಗಲ್ಲ. ಇವಾಗ ಫುಲ್ ತಣ್ಣಗಾಗಿದೆ. ಇದನ್ನು ಇವಾಗ ನಾನು ಮಿಕ್ಸಿಗೆ ಹಾಕತ್ತೀನಿ, ಒಂದು ಜಾರ್ಗೆ ಹಾಕತ್ತೀನಿ. ನೋಡಿ, ಈ ಥರ. ಇದ್ರ ಜೊತೆಗೆ ನಾನು ಯಾವ ಕಪ್ಪಲ್ಲಿ ಬಾದಾಮಿ ತಗೊಂಡಿದ್ದೆ ಅದೇ ಕಪ್ಪಲ್ಲಿ ಒಂದು ಕಪ್ಪಷ್ಟು ನಾನು ಸಕ್ಕರೆನ ತಗೋತಾ ಇದ್ದೀನಿ. ನೀವು ಬೇಕಾದ್ರೆ ಇನ್ನೂ ಜಾಸ್ತಿ ಹಾಕೋಬೋದು. ಇದಕ್ಕೆ ಇವಾಗ ಅರ್ಧ ಟೇಬಲ್ ಸ್ಪೂನ್ ಅರಿಶಿನ ಪುಡಿ, ಒಂದು ಐದರಿಂದ ಆರು ಏಲಕ್ಕಿನ ಹಾಕಿ ಚೆನ್ನಾಗಿ ಪೌಡ್ರ್ ಮಾಡಬೇಕು, ನೈಸ್ ಪೌಡ್ರ್ ಮಾಡಬೇಕು. ಪಲ್ಸ್ ಕಡೆ ತಿರುಗಿಸಿ ಪೌಡ್ರ್ ಮಾಡಬೇಕು. ಇದನ್ನು ರುಬ್ಬೋ ಥರ ಆನ್ ಮಾಡಿದ್ರೆ ಇದು ಎಲ್ಲ ಎಣ್ಣೆಣ್ಣೆ ಬಿಟ್ಕೊಬಿಡುತ್ತೆ. ನೋಡಿ, ಈ ಥರ ಮಾ ಬರಬೇಕು ಅಂದರೆ ನೀವು ಪಲ್ಸ್ ಕಡೆನೇ ತಿರುಗಿಸ್ಬೇಕು. ಇವಾಗ ಇದು ಪೌಡ್ರ್ ಆಗಿದೆ. ಇದನ್ನೇ ಒಂದು ತಟ್ಟೆಗೆ ಹಾಕಿ ಇವಾಗ ಆರಕ್ಕೆ ಇಟ್ಕೊತೀನಿ ನಾನು. ಸ್ವಲ್ಪ ಬೆಚ್ಚಗಿರುತ್ತಲ್ವ, ಅದು ಆರಬೇಕು ಅಂತೇಳಿ ಒಂದು ತಟ್ಟೆಗೆ ಹಾಕತ್ತೀನಿ. ಇದಕ್ಕೆ ಇವಾಗ ನಾನು ಒಳ್ಳೆ ಕ್ವಾಲಿಟಿದು ಕೇಸರಿನ ಕೇಸರಿ ದಳಗಳನ್ನ ಹಾಕತ್ತಾ ಇದ್ದೀನಿ. ನೋಡಿ, ಚೆನ್ನಾಗಿರೋ ಕ್ವಾಲಿಟಿದು ಹಾಕಿದ್ರೆ ಸ್ಮೆಲ್ಲು ಚೆನ್ನಾಗಿರುತ್ತೆ, ಕಲರು ಕೂಡ ಬರುತ್ತೆ. ಇವಾಗ ನಾನು ಹಾಲಿಗೆ ಮಿಕ್ಸ್ ಮಾಡಿ ತೋರಿಸ್ತಾ ಇದ್ದೀನಿ. ನಾನು ಬಿ ಬಿಸಿ ಹಾಲನ್ನ ಬಿಸಿ ಮಾಡ್ಕೊಂಡು ಅದಕ್ಕೆ ಒಂದು ಟೇಬಲ್ ಸ್ಪೂನಷ್ಟು ಬಾದಾಮ್ ಪೌಡ್ರ್ ಹಾಕಿ ಇದನ್ನು ಮಿಕ್ಸ್ ಮಾಡ್ಕೊಂಡ್ರೆ ಮಕ್ಕಳು ಕೂಡ ತುಂಬ ಇಷ್ಟಪಟ್ಟು ಕುಡಿತಾರೆ. ನೋಡಿ, ಎಷ್ಟು ಚೆನ್ನಾಗಿ ಕಲರೆಲ್ಲ ಬಂದಿದೆ. ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ಸ್ ಮಾಡಿ. ಈ ಥರ ಪೌಡ್ರನ್ನ ಮನೆಯಲ್ಲೇ ಮಾಡ್ಕೊಂಡ್ರೆ ಹೆಲ್ತ್ಗೂ ಒಳ್ಳೆಯದು, ಬೇಗನೂ ಆಗುತ್ತೆ. ಕಮ್ಮಿ ಕ್ವಾಂಟಿಟಿಲೇ ಮಾಡ್ಕೊಂಡು ನೀವು ಟೇಸ್ಟನ್ನ ನೋಡ್ಬೋದು, ತುಂಬ ಚೆನ್ನಾಗಿರುತ್ತೆ. ಇಷ್ಟ ಆದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ.